ಹಾಯ್ ಫ್ರೆಂಡ್ಸ್, ನೋಡಿ, ನಾನಿವತ್ತು ಮಲ್ಲಿಗೆ ನೆಲದಲ್ಲಿ ನೆಟ್ಟಿದ್ದಾರೆ ಇವರು.
ಹಾಯ್ ಫ್ರೆಂಡ್ಸ್.
ಅದರ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿ ನೀಡುವ ಅಂತ ಇಲ್ಲಿ ಬಂದಿದ್ದೀನಿ ನಾನು. ನಮ್ಮದು ಇದು ಮಂಗಳೂರು ಧರ್ಮಸ್ಥಳ, ಧರ್ಮಸ್ಥಳ ಕಲ್ಮಂಜ ಇಲ್ಲಿ ಆಗುತ್ತೆ ಇವರ ಮನೆ. ನಂದು ಉಜಿರೆ. ಇಲ್ಲಿ ಇವರು ನೆಲದಲ್ಲಿ ನೆಟ್ಟಿದ್ದಾರೆ. ಹಾಗೆ ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡುವ ನಿಮಗೂ ಕೂಡ ಅಂತ ಇಲ್ಲಿ ಬಂದಿದ್ದೇನೆ ಇವರ ಮನೆಗೆ. ನೋಡಿ, ಅವಳ ಮನೆ ಇಲ್ಲಿ ಇದೆ. ಇಲ್ಲಿ ಸ್ವಲ್ಪ ಗ್ರೋ ಬ್ಯಾಗಲ್ಲಿ ಕೂಡ ನೆಟ್ಟಿದ್ದಾರೆ ಅವರು. ಅದನ್ನು ಕೂಡ ತೋರಿಸ್ತಾ ಹೋಗ್ತೀನಿ ನಾನು. ಹೋಗುವ. ಗ್ರೋ ಬ್ಯಾಗಲ್ಲಿ ಎಷ್ಟಿದೆ ಗಿಡ?
ಆರಿದೆ.
ಇದರ ಮೇಲೆ ಸ್ವಲ್ಪ ನೀನು ಇದು ಏನಾದರೂ ಒಣ ಏನು ಸೊಪ್ಪು, ಸೊಪ್ಪು ಹಾಕು.
ಬುಡಕ್ಕೆಲ್ಲ.
ಇನ್ನು ಬಿಸಿಲಲ್ವಾ, ಹಾಗೆ ಸ್ವಲ್ಪ, ಇಲ್ಲಾಂದ್ರೆ ಅದು ರಪ್ಪ ಡ್ರೈ ಆಗುತ್ತಲ್ವಾ ಸೊಪ್ಪು ಹಾಕಿದ್ರೆ ಸ್ವಲ್ಪ.
ಆಯ್ತಾಯ್ತು. ಡ್ರೈ ಆಗುತ್ತೆ. ನೀರು ಹಿಡಿದ ಹಿಡಿದಿಟ್ಟು.
ತಂಪಾಗಿರ್ತದಂತ ನಾನು ಹಾಗೆ ಮಾಡಿದೆ. ನನಗೆ ಹೇಳಿದ್ರು, ಹಾಗೆ ನಿಮಗೆ ಕೂಡ ಹೇಳಿದ್ದು. ಗೊತ್ತಿಲ್ಲದವರಿಗೆ ಸ್ವಲ್ಪ ಹೇಳುವ, ನನಗೆ ಗೊತ್ತಿದ್ದದಷ್ಟು. ನನಗೂ ಕೂಡ ಗೊತ್ತಿರಲಿಲ್ಲ, ಯಾರಾದರೂ ನಮಗೂ ಹೇಳ್ತಾರಲ್ವಾ.
ಇದೇನು ಎಲೆ ಈ ತರ ಬರೋದು?
ಅದು ಬಿಸಿಲಿಗಿರ್ಬೇಕು ಮೋಸ್ಟ್ಲಿ. ಹಾ, ಗಿಡ ಎಲ್ಲ ತುಂಬ ನೆಟ್ಟಿದ್ದಾರೆ ಇವರು. ನೋಡಿ, ಇಲ್ಲೆಲ್ಲ ರೋಸ್ ಇದೆ, ಹೂವಿನ ಗಿಡಗಳು. ಇದು ಕ್ರೀಮ್ ಕಲರ, ಎಲ್ಲೋನಾ ಕ್ರೀಮ್ ವೈಟಾ?
ವೈಟ್.
ಇದು ಪಿಂಕ್ ಆ್ಯಂಡ್ ವೈಟ್.
ಅದು ಯೆಲ್ಲೋ,
ಇದು ರೋಸ್ ಬರಲಿಲ್ಲ, ರೆಡ್ಡಾ ಆರೆಂಜ್.
ರೆಡ್, ರೆಡ್, ಇದು ಆರೆಂಜ್.
ಶೇ, ಅದು ಎರಡು ಬಿಟ್ಟಿದ್ರೆ ಎಲ್ಲ ನೋಡ್ಬೋದಿತ್ತು ಒಮ್ಮೆ. ನೋಡಿ, ತುಂಬ ಚೆನ್ನಾಗಿದೆ. ಇದು ಎಷ್ಟು ಇಂಚು ಗ್ರೋ ಬ್ಯಾಗ್? ತುಂಬ ಉದ್ದ ಇದೆ, ಗ್ರೀನ್ ಕಲರ್.
ಅದೆಷ್ಟಂತ ಗೊತ್ತಿಲ್ಲ ನನಗೆ.
ನರ್ಸರಿಯಿಂದ ಆನ್ಲೈನ್ ಮಾಡಿದ್ದ?
ಆನ್ಲೈನ್.
ಇದು ಮಾತ್ರ ಸ್ವಲ್ಪ ಗಟ್ಟಿ ಗ್ರೀನ್ ಬ್ಯಾಗ್ ಅಲ್ಲ.
ಹಾ, ಇದು ಸ್ವಲ್ಪ ಗಟ್ಟಿ ಇದೆ.
ಮಲ್ಲಿಗೆ ಗಿಡ ಕೂಡ ಇಟ್ಟಿದ್ದು ಇಲ್ಲಿ ಕೆಳಗಡೆ ಎರಡು.
ಅದು ಉಳಿದದ್ದು.
ಇದೆಂತ ಇಲ್ಲಿ ಸಣ್ಣ ಸಣ್ಣ ಗಿಡ?
ಅದು ಇದು ಮುತ್ತು ಮಲ್ಲಿಗೆ.
ಇದರಲ್ಲಿ ಏನಾದರೂ ಹಾಕಿದ್ದೀರಾ?
ಅದು ಹಾಕಿದ್ದೆ ಮಳೆಗಾಲದಲ್ಲಿ ಎಲ್ಲ ಹೋಯ್ತು ಗಿಡ.
ಗಿಡ ಹಾಕಿದ್ದ? ಅಲ್ಲ, ಅಲೋವೆರಾ ಗಿಡ ಕೂಡ ಇದೆ.
ಹಾ, ಎಲ್ಲ ಹೋಯ್ತು.
ಇದೇನು ಈ ಕಡೆ ಹಿಂದೆ ಇಟ್ಟದ್ದು ನೀನು? ಮುಂದ್ಗಡೆ ಇಡ್ಬೇಕಿತ್ತು ಇದು.
ಅದು ಯಾಕಂದ್ರೆ ಅಲ್ಲಿ ಇತ್ತು, ಆದ್ಮೇಲೆ ಮಳೆ ಬಂತಲ್ಲ, ಅದಕ್ಕೆ ಇಲ್ಲಿಗೆ ಇಟ್ಟದ್ದು.
ಇಲ್ಲಿ ತುಂಬಾ ಗಿಡ ಬಂದಿದೆ ನೋಡು. ನೋಡಿ, ಇಲ್ಲಿ ಇಬ್ರು ಹೈನುಗಾರಿಕೆ ಇದೆ. ಎಷ್ಟಿದೆ ಹಸು?
ಎಲ್ಲ ಅತ್ತೆಂದು.
ಹಾ, ಇದೆಲ್ಲ ಅತ್ತೆ ನೋಡ್ಕೊಳ್ಳೋದಾ? ನಂದಿನಿ ಕರು ಎಲ್ಲಿದೆ?
ಕರುಗಳಿದೆ, ಇಲ್ಲಿದೆ. ಅಲ್ಲಿ ಸೆಗಣಿ ಗಲೀಜು.
ಓ ಹಾಯ್ ಹಾಯ್. ಹೆಣ್ಣು ಕರುವಾ?
ಒಂದು ಗಂಡು ಒಂದು ಹೆಣ್ಣು, ಆ ಕಡೆ ಗಂಡು.
ನೋಡಿ, ನಾಯಿ ತೋರಿಸ್ತೇನೆ ಅಂತ ಕರ್ಕೊಂಡು ಬಂದ್ಲು. ಅವನೊಂದು ಬೊಬ್ಬೆ ಹೊಡಿತಾನೆ ಹತ್ರ ಹೋದ್ರೆ. ನಾನು ಆವಾಗ ಹೋಗಿದ್ದು ಅವನು ತಿನ್ನುವಾಗೆ ಬಂದ. ಬಿಡಬೇಡ ಹೊರಗಡೆ ಮಾರೈತಿ.
ನಂಗೆ ಬೇಡ ಇವ್ನು. ಅಮ್ಮೋ ದೇವಾ, ಬಾಯ್ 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 ಬಾಯ್. ಇನ್ನಲ್ಲಿ ಮೇಲೆ ಹೋಗೋಣ, ತೋಟ ತೋರಿಸ್ತೀಯಾ? ನೋಡಿ, ಅವಳು ತೋಟ ತೋರಿಸ್ತಾ ಇದ್ದಾಳೆ, ಹೋಗುವ. ತೋಟ ಅಂದರೆ ಮಲ್ಲಿಗೆ ಕೃಷಿ. ಬಿಸಿಲಿದೆ ತುಂಬ. ನೋಡಿ, ಇಲ್ಲಿ ಫುಲ್ಲು ನೆಟ್ಟಿದ್ದಾರೆ. ಅಲ್ಲಿ ಕೆಳಗಡೆ ಮನೆ ಇದೆ ಅವ್ರದ್ದು. ನೋಡಿ, ಇಲ್ಲಿ ಮನೆಯ ಹಿಂದ್ಗಡೆ ಈ ಥರ ಜಾಗ ಇತ್ತು ಅವ್ರದ್ದು, ಅಲ್ಲಿ ನೆಟ್ಟಿದ್ದಾರೆ ಈ ಥರ. ಎಷ್ಟು ಗಿಡ ಇದೆ?
50 ಗಿಡ ಇದೆ.
50 ಗಿಡನಾ? ಹಾಂ. ನೆಟ್ಟು ಎಷ್ಟು ದಿವಸ? ಹಾಂ.
3 ದಿವಸ.
ಹಾಂ, 3 ಡೇಸ್ ಆದದಷ್ಟೇ ನೆಟ್ಟದು. ಇದರ ಬಗ್ಗೆ ಸ್ವಲ್ಪ ನಮಗೂ ಮಾಹಿತಿ ಕೊಡ್ತೀರಾ? ಅಂದರೆ ಯಾರಾದರೂ ಮಲ್ಲಿಗೆ ಕೃಷಿ ಅಂದರೆ ನೆಲದಲ್ಲಿ ಮಾಡುವವರಿದ್ದರೆ, ಗ್ರೋ ಬ್ಯಾಗಲ್ಲಿ ನಾನು ನೆಟ್ಟಿದ್ದೇನೆ ಅಲ್ವಾ, ಇವರು ನೋಡಿ ಈ ಥರ ನೆಲದಲ್ಲಿ ನೆಟ್ಟಿದ್ದಾರೆ ನೋಡಿ. ಗಿಡ ಎಲ್ಲಿಂದ ತಂದ್ರಿ, ಆನಂತರ ಯಾವ ಥರ ನೆಟ್ರಿ, ಅದರ ಬಗ್ಗೆ ಎಲ್ಲ ಹೇಳಿ. ಅಂದರೆ ಸ್ವಲ್ಪ ನಮ್ಮ ಇಲ್ಲಿ ವಿಡಿಯೋ ನೋಡುವವರಿಗೂ ಸ್ವಲ್ಪ ಯೂಸ್ ಆಗ್ಬೋದು. ಯಾರಾದರೂ ನೆಡುವವರಿದ್ದರೆ, ನೆಡದವರಿಗೆ ಇಂಟ್ರೆಸ್ಟ್ ಬರ್ಬೋದು ನೀವು ಹೇಳಿದ ಮಾತುಗಳಿಂದ. ಹಾಗೆ <laughs> ವಿಡಿಯೋ ಮಾಡ್ತಾ ಇದ್ದೀನಿ.
ಗಿಡ ನಾವು ನರ್ಸರಿಯಿಂದ ತಂದದ್ದು.
ಹಾಂ ಹಾಂ
ಒಂದು ತಂದು 2 ತಿಂಗಳಾಯ್ತು ನಾವು ಗಿಡ ತಂದದ್ದು. ಅಲ್ಲಿ ಇತ್ತು ಗ್ರೋ ಬ್ಯಾಗ್ ಅಲ್ಲಿ ಸಣ್ಣ.
ಹಾಂ, ಮೊದಲೇ ತಂದು ಇಟ್ಕೊಂಡಿದ್ರಾ?
ನೆಕ್ಸ್ಟ್ ಈ ತರ ಲೆವೆಲ್ ಮಾಡಿ, ಮರ ಎಲ್ಲ ತುಂಬ ಇತ್ತು ಇದ್ರ.
ಹಾಂ, ಇಲ್ಲೆಲ್ಲ ಮರ ಎಲ್ಲ ಇತ್ತಾ? ಹಾಂ ಹಾಂ.
ಅದನ್ನು ಇಟ್ಟಚಿಯಲ್ಲಿ ತೆಗಿಸಿ ಎಲ್ಲ.
ಹಾಂ, ಕೆಲಸ ಎಲ್ಲ ತುಂಬ ಮಾಡಿಸಿದ್ದಾರೆ. ಹಿಟಚಿ ಎಲ್ಲ ತಂದು ತೆಗಿಸಿ, ಅಂದ್ರೆ ಬಿಸಿಲು ಬೇಕಂತ ಮರ ಎಲ್ಲ ತೆಗ್ದದಲ್ಲ.
ಹೌದು.
ಹೌದು. ಇದು ನೆಟ್ಟದ್ದು ಹೇಗೆ? ಇದು ಸ್ಟಾರ್ಟಿಂಗ್ ಅಂದ್ರೆ ಇವಾಗ ಲೆವೆಲ್ ಇದ್ದದನ್ನು ಗುಂಡಿ ಎಲ್ಲ ಎಷ್ಟು ತೆಗ್ದ್ರಿ, ಅದರ ಬಗ್ಗೆ ಎಲ್ಲ ಹೇಳ್ತೀರಾ ಸ್ವಲ್ಪ?
2 ಫೀಟ್ ಉದ್ದ, 2 ಫೀಟ್ ಅಗಲ.
ಹಾ, 2 ಫೀಟ್ ಉದ್ದ, 2 ಫೀಟ್ ಅಗಲ. ಇದು ಗುಂಡಿ ಗುಂಡಿ ಹೇಳ್ತಾ ಇರುದಲ್ವಾ?
ಗುಂಡಿ ಹೇಳ್ತಿರೋದು.
ಹ್ಮ್ ಹ್ಮ್ ಇದರಿಂದ ಇದಕ್ಕೆ, ಈ ಗಿಡದಿಂದ ಇವಾಗ
ಫೀಟ್ ಡಿಸ್ಟೆನ್ಸ್ ಇದೆ.
ಹಾ, ಇದರಿಂದ ಇದಕ್ಕೆ 6 ಫೀಟ್ ಡಿಸ್ಟೆನ್ಸ್ ಗಿಡದಿಂದ, ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ.
ಹೌದು.
ಹ್ಮ್ ಹ್ಮ್ ನೆಟ್ಟದ್ದು ಹೇಗೆ ಸ್ಟಾರ್ಟ್ ಮಾಡಿದ್ದು? ಅಂದ್ರೆ 2 ಫೀಟ್ ಗುಂಡಿದ್ದದು ಮುಚ್ಚಿದ್ದು ಹೇಗೆ, ಅದರ ಬಗ್ಗೆ?
ಅಂದ್ರೆ ಅದಕ್ಕೆ ಒಂದು ಒಂದು ಬುಟ್ಟಿ ಇದೆ ಅಲ್ಲ, ಅದರಲ್ಲಿ ಹಟ್ಟಿ ಗೊಬ್ಬರ ಹಾಕಿದ್ದೇವೆ ಈ ಗುಂಡಿಗೆ.
ಹ್ಮ್ ಹ್ಮ್ ಸ್ಟಾರ್ಟಿಂಗ್.
ಸ್ಟಾರ್ಟಿಂಗ್. ಆದ್ಮೇಲೆ ಮಣ್ಣು ಹಾಕಿದೆವು. ಆದ್ಮೇಲೆ ಮಿಕ್ಸಿಂಗ್ ಮಾಡಿದ್ದು.
ಮಣ್ಣು ಮತ್ತು ಹಟ್ಟಿ ಗೊಬ್ಬರ ಮಿಕ್ಸ್ ಸ್ಟಾರ್ಟಿಂಗ್.
ಸ್ಟಾರ್ಟಿಂಗ್ ಮಾಡಿದೆವು. ನೆಕ್ಸ್ಟ್ ಮಿಡ್ಲಲ್ಲಿ ಸ್ವಲ್ಪ ಗಿಡ ನೆಡ್ಲಿಕ್ಕೆ ನಮಗೆ ಪ್ಲೇಸ್ ಬೇಕಲ್ಲ,
ಫುಲ್ಲು ಮಿಡ್ಲ್ ತನಕ ಫುಲ್ ಹಾಕ್ಲಿಲ್ಲ, ಸೈಡಿಂದ ಫುಲ್ಲು ಹಾಕಿದ್ದ ಮಣ್ಣು ಮತ್ತು ಗೊಬ್ಬರ ಮಿಕ್ಸ್.
ಮಿಕ್ಸ್. ಮತ್ತೆ ಇಲ್ಲಿ ಮಿಡ್ಲಲ್ಲಿ ನಮಗೆ ಈಗ ಒಂದು ಗಿಡ ನಡ್ಬೇಕಾದ್ರೆ ಸ್ವಲ್ಪ ಗುಂಡಿ ಆಗ್ಬೇಕಲ್ಲ.
ಅದು ಪ್ಲೇಸ್ ಹಾಗೆ ಬಿಡ್ತೀರಿ. ಹಾ ಹಾ
ಪ್ಲೇಸ್ ಸ್ವಲ್ಪ ಗುಂಡಿ ತೆಗೆದು ನೆಕ್ಸ್ಟ್ ಗಿಡ ಮಿಡ್ಲಲ್ಲಿ ಇಟ್ಟು, ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಇದು ಕಹಿಬೇವಿಂಡಿ ಮತ್ತು ನಾವು ಕಡಲೆ ಹಿಂಡಿ ಹಾಕಿದೆವು ಸುತ್ತ, ಈ ಬುಡದ ಸುತ್ತ.
ಕಡಲೆ. ಅಂದ್ರೆ ಗೊಬ್ಬರ ಹುಡಿ, ಹಟ್ಟಿ ಗೊಬ್ಬರ ಮತ್ತು ಮಣ್ಣು ಮಿಕ್ಸ್ ಮಾಡಿದ್ದು ಹಾಕಿದ್ದು ಫಸ್ಟಿಗೆ. ಆ ನಂತರ ಅದರ ಮೇಲಿಗೆ ಮಣ್ಣು ಹಾಕಿ ಮತ್ತೆ ಕೈಬೇವಿನ ಹಿಂಡಿ ಮತ್ತು ಕಡಲೆ ಹಿಂಡಿ. ಅದು ಹೇಗೆ ಹುಡಿ ಮಾಡಿ ಹಾಕಿದ್ದ?
ಹುಡಿ ಮಾಡಿ ಹಾಕಿ.
ಹುಡಿ ಮಾಡಿದ್ದು.
ಪೀಸ್ ಇದ್ರೆ ಕಷ್ಟ ಅಲ್ಲ.
ಕಟ್ ಮಾಡಿದ ಅಲ್ಲ, ಫುಲ್ ಪೌಡರ್ ಮಾಡಿದ್ದ?
ಪೌಡರ್ ಮಾಡ್ಲಿಲ್ಲ, ಅಷ್ಟು ಪೌಡರ್ ಮಾಡ್ಲಿಲ್ಲ. ನಿನ್ನೆಲ್ಲ ಮಳೆ ಬಂದಿದಲ್ಲ, ಆಗ ಸ್ವಲ್ಪ ಸ್ಮೂತ್ ಆಗಿದೆ ಅದು.
ಹಾ ಹಾ ಅದು ನೆಲದಲ್ಲಿ ಹಾಗೆ ಅಂತೆ ಅಲ್ವಾ ನೆಡುವಾಗ? ಅಂದ್ರೆ ಮತ್ತೆ ಅದು ಎಳ್ಕೊಳ್ತದೆ ಮಣ್ಣಲ್ಲಿ.
ಆದ್ಮೇಲೆ ಪುನಃ ಅದರ ಮಣ್ಣು ಹಾಕಿದೆವು.
ಮಣ್ಣು. ಹ್ಮ್ ಹ್ಮ್ ಮಣ್ಣು ಹಾಕಿ ಮೇಲೆ ನೆಟ್ಟದ್ದು ಗಿಡ.
ಮೇಲೆ ಈ ತರ ದಿಂಡಿ ಮಾಡಿದ್ದು.
ಇದು.
ಅದರ ಹೊರಗಡೆ, ಯಾಕಂದ್ರೆ ಸೊಪ್ಪು ಹಾಕಿದೆವು next.
ನೀರೆಲ್ಲ ಬಂದ್ರೆ ಆ ಕಡೆಯಿಂದ ಹೋಗ್ತದೆ. ಇದು ಸೊಪ್ಪು ಹಾಕಿದ್ದು ಒಳ್ಳೇದಾಗಿದೆ, ಅಂದ್ರೆ ಬಿಸಿಲಿಗೆ.
ಬಿಸಿಲಿಗೆ.
ಬುಡ ಇಲ್ಲಾಂದ್ರೆ ಒಣಗ್ತದೆ ಅಲ್ವಾ?
ಒಣಗ್ತದಲ್ಲ, ಅದಕ್ಕೆ.
ಈ ತರ ಸೊಪ್ಪು ಹಾಕಿದ್ರೆ, ಅಂದ್ರೆ ಬೇಸಿಗೆ ಕಾಲದಲ್ಲಿ ಇನ್ನೂ ತುಂಬಾ ಬಿಸಿಲಲ್ವಾ ಸ್ಟಾರ್ಟ್ ಆಗೋದು.
ಹಾಗೆ ನೆಟ್ಟೆಷ್ಟು 3 ಡೇಸ್ ಆದಷ್ಟೇ.
3 ಡೇಸ್ ಆದದಷ್ಟೇ. ಇನ್ನು ಬಿಸಿಲು ಸ್ಟಾರ್ಟ್, ಅಂದ್ರೆ ರೈನ್ ಸೀಸನ್ ಇತ್ತು, ಇವಾಗ ಹೋಯ್ತಲ್ವಾ? ನೋಡಿ, ಇದು ಈ ತರ ಗುಂಡಿ ಮಾಡಿದ. ಇಲ್ಲಿ ಸ್ವಲ್ಪ ಗ್ಯಾಪ್ ಇದೆ, ಅಂದ್ರೆ ಇಲ್ಲಿ ಸ್ವಲ್ಪ ಇಲ್ಲಿ ಲೆವಾಲ್ ಇಲ್ಲ. ಅಂದ್ರೆ ರೈನ್ ಸೀಸನ್ ಅಲ್ಲಿ ಇದು ಲೆವಾಲ್ ಆಗ್ಬೇಕಂತೆ. ಇಲ್ಲಿ ಸ್ವಲ್ಪ ಜಾಗ ಇದೆ, ಅಂದ್ರೆ ಇವಾಗೆಲ್ಲ ನೀರು ಹಾಕಿದ್ದು ಇದರಲ್ಲಿ ನಿಲ್ಬೇಕಲ್ವಾ, ಅಂದ್ರೆ ರೈನ್ ಸೀಸನ್ ಅಲ್ಲ ಹಾಗೆ. ಹಾಗೆ ಇವರು ಸ್ವಲ್ಪ ಗ್ಯಾಪ್ ಬಿಟ್ಟು ನೆಟ್ಟಿದ್ದಾರೆ. ಇಲ್ಲಿ ನೀರೆಲ್ಲ ಹಾಕಿದ್ದು ಇದರಲ್ಲಿ ನಿಲ್ತದೆ. ನೋಡಿ, ಇಲ್ಲಿ ಸೊಪ್ಪೆಲ್ಲ ಹಾಕಿ ತುಂಬ ನೀಟಾಗಿ ನೆಟ್ಟಿದ್ದಾರೆ ಇವರು. ನೋಡಿ, ಗಿಡ ನೋಡಿ ಹೀಗಿದೆ. ಎಷ್ಟು?
ಅಂದ್ರೆ ಒಳ್ಳೆದಿದ್ದ ಗಿಡದನ್ನು ಒಂದೇ ನೆಟ್ಟದ್ದು, ಕೆಲವು
ಒಳ್ಳೆ ಗಿಡ ಒಂದೇ, ಸಪುರ ಇದ್ದದೆಲ್ಲ ಎರಡು ನೆಟ್ಟಿದ್ದೀರಾ?
ಎರಡು ನೆಟ್ಟಿದೆ, ಅಷ್ಟೊಂದು ಚೆನ್ನಾಗಿರ್ಲಿಲ್ಲ ಗಿಡ.
ಹ್ಮ್ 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 ಇದೆಂತ ಇಲ್ಲಿ?
ಅದು ಹಟ್ಟಿ ಗೊಬ್ಬರ.
ಓ, ಹಟ್ಟಿ ಗೊಬ್ಬರನ ಈ ತರ ಕ್ಲೀನ್ ಮಾಡಿ ಹಾಕಿದ್ದ?
ಅದು ಕ್ಲೀನ್ ಮಾಡಿ, ಯಾಕಂದ್ರೆ ಅದರಲ್ಲಿ ಈ ತರ ಕೋಲ್ ಇರಬಾರ್ದು ಸ್ವಲ್ಪ.
ಮಣ್ಣು ಮಿಕ್ಸ್ ಮಾಡುವಾಗ. ಹಾ ಹಾ ಹಾ
ಅದು ಒಂಥರ ಮೆನ್ನಿಗೆ ಅಷ್ಟೊಂದು ಮಿಕ್ಸಿಂಗ್ ಬರಲ್ಲಲ್ಲ, ಅದಕ್ಕೆ.
ನೋಡಿ, ಈ ತರ ಹಟ್ಟಿ ಗೊಬ್ಬರದಿಂದ ಈ ತರ ಹುಡಿ ಮಣ್ಣು ತಗೊಂಡು, ಇದು ಹೇಗೆ ಅಲ್ಲಿಂದ ಡೈರೆಕ್ಟ್ ತಗೊಂಡದ್ದ?
ಇಲ್ಲ ಇಲ್ಲ, ಹಟ್ಟಿಯಿಂದ ತೆಗೆದು ಒಂದು 2 ತಿಂಗಳಾಯ್ತು ಇಲ್ಲಿ ಹಾಕಿ.
ಹಾ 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 ಡೈರೆಕ್ಟ್ ಹಾಕ್ಬಾರ್ದಾ?
ಆದ್ಮೇಲೆ ನಾವು ಹಾಕ್ಬಾರ್ದಂತೆ, ಯಾಕಂದ್ರೆ ಅದು ಬಿಸಿ ಇರ್ತದಲ್ಲ ಗೊಬ್ಬರ.
ಹ್ಮ್ ಹ್ಮ್ ಹಟ್ಟಿಯಿಂದ ತೆಗೆದು 2 ತಿಂಗಳು ಹೊರಗಡೆ ಇಟ್ಟು ಆ ನಂತರ ಈ ತರ ಮಿಕ್ಸ್ ಮಾಡಿ ಹಾಕಿದ್ದು ನೀವು.
ಹೌದು.
ನೀರಿನ ವ್ಯವಸ್ಥೆ ಹೇಗೆ ನಿಮಗೆ ಇಲ್ಲಿ?
ಈಗ ನಮಗೆ ಇದೆ, ಇಲ್ಲಿ ಬೋರ್ ಇದೆ.
ಹಾಂ, ಬೋರ್ವೆಲ್ ಇದೆಯಾ?
ಹಾ, ಬೋರ್ವೆಲ್.
ಹಾಂ, ಅಲ್ಲಿ ಕಾಣಿಸ್ತಾ ಇದೆ. ಹೌದೌದು.
ಹಾ, ಹೌದು.
ಹಾಂ, ಹ್ಞೂ. ನಿಮಗೆ ನೀರು ಬೋರೆಲ್ಲ ಇದ್ದವರಿಗೆಲ್ಲ ಪರವಾಗಿಲ್ಲ.
ಹಾ, ಹೌದು.
ಅಂದರೆ ಎಷ್ಟು ಬೇಕಾದರೂ ನೀರಿದೆ ಅಲ್ವಾ?
ಹಾ, ನೀರಿದೆ, ನೀರಿದ್ದೊಂದು ಪ್ರಾಬ್ಲಮ್ ಇಲ್ಲ.
ಹ್ಞೂ, ನೆಲದಲ್ಲಿ ನೆಡುವವರಿಗೆ ನೀರು.
ಮತ್ತೆ ಕೆಲವರು ಹೇಳ್ತಾರೆ, ಯಾಕಂದ್ರೆ ಡ್ರಿಪ್ ಹಾಕಿದ್ರೆ ಒಳ್ಳೇದು, ಯಾಕಂದ್ರೆ ಅದು ಬುಡಕ್ಕೆ ಬೀಳ್ತದೆ ನೀರು, ಮತ್ತೆ ಹುಲ್ಲು, ನೀರು ವೇಸ್ಟ್ ಆಗುದಿಲ್ಲ, ಹುಲ್ಲೆಲ್ಲ ಬರ್ತದೆ ಅಂತ ಸುತ್ತ ಸ್ಪ್ರಿಂಕ್ಲರ್ ಹಾಕಿದ್ರೆ ಒಂಥರ.
ಹ್ಞೂ ಹ್ಞೂ, ನೀರು ವೇಸ್ಟ್ ಆಗಲ್ಲ. ಹಾಂ, ಸ್ಪ್ರಿಂಕ್ಲರ್ ಹಾಕಿದರೆ ನೀರು ಬೇರೆ ಕಡೆ ಎಲ್ಲ ಸ್ಪ್ರೆಡ್ ಆಗಿ ಅಲ್ಲೆಲ್ಲ ಹುಲ್ಲು ಬರುತ್ತೆ.
ಹಾ, ಹುಲ್ಲು ಹೋಗ್ತದೆ ಅಂತ.
ಡ್ರಿಪ್ಪು ಪೈಪ್,
ನೀರು ಕೂಡ ವೇಸ್ಟ್ ಆಗುದಿಲ್ಲ ನಮಗೆ, ಅದು ಬುಡಕ್ಕೆನೆ ಬೀಳ್ತದಲ್ಲ ನೀರು.
ಡ್ರಿಪ್ಪು ಪೈಪ್ ಅಂದರೆ ಅದೇ ಅಲ್ವಾ, ಹನಿ ನೀರಾವರಿ?
ಹಾ, ಹೌದು, ಹನಿ ನೀರಾವರಿ, ಅದು ಬುಡಕ್ಕೆನೆ ಡೈರೆಕ್ಟ್ ಬೀಳ್ತದಲ್ಲ.
ಹಾಂ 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 ಹಾಂ, ಅದು ಒಳ್ಳೇದು. ಅಂದರೆ ಗಿಡ ಕೂಡ ತಂಪಾಗಿರ್ತದೆ, ಎಷ್ಟೊತ್ತಿಗೂ ನೀರು ಬೀಳ್ತಾ, ಅಂದರೆ ಡ್ರಾಪ್ ಡ್ರಾಪ್ ಟೈಪಲ್ಲಿ ನೀರು ಬೀಳುದಲ್ವಾ?
ಹ್ಮ್ ಹ್ಮ್ ಹಾ, ಹೌದು.
ಅದು ಮಾಡಿದರೆ ಒಳ್ಳೇದಂತ ಅನಿಸ್ತಾ ಉಂಟು ನನಗೆ ಕೂಡ. ಅಂದರೆ ಗಿಡಕ್ಕೂ ಎಷ್ಟೊತ್ತಿಗೂ ನೀರು ಬೀಳ್ತಾ ಇರುತ್ತೆ ಅಲ್ವಾ?
ಹ್ಮ್, ಹೌದು. ಇದೊಂದು ಇದೆಲ್ಲ ನೋಡಿ.
ಅಂದರೆ ನೆಲದಲ್ಲಿ ನೆಡುವ ಗಿಡ ಸ್ಟಾರ್ಟಿಂಗ್ ಒಮ್ಮೆ ಮಾತ್ರ ಕಷ್ಟ, ಆಮೇಲೆ ಸ್ವಲ್ಪ ಈಸಿ ನನ್ನ ಪ್ರಕಾರ.
ಹ್ಮ್, ಕಷ್ಟ.
ಅಂದರೆ ಗ್ರೋ ಬ್ಯಾಗಲ್ಲಿ ನಾವು ಯಾವಾಗಲೂ ಹಾಕ್ತಾ ಇರಬೇಕಲ್ವ, ಇದಕ್ಕೆ ನೀವು ಮೊದಲೇ ಹಾಕಿದ್ದೀರಲ್ವ, ಅಂದರೆ ಇನ್ನೂ ಡೈಲಿ ನೀರು ಹಾಕಿದರೆ ಆಮೇಲೆ ಮಂತ್ಲಿ ಒಂದು ವರ್ಷಕ್ಕೇನೋ ಗೊಬ್ಬರ ಹಾಕ್ತಾರಂತೆ ಅಲ್ಲ?
ಹೌದು. ಹ್ಮ್, ಹೌದೌದು. ಇನ್ ಹಾ, ಹೌದು. ಮತ್ತೆ ಇದು ಜೀವಾಮೃತ.
ಹಾಂ, ಜೀವಾಮೃತ ಮಾಡೋದು.
ಹಾ
ಅದು ಮಾಡುವಾಗ ಒಮ್ಮೆ ಹೇಳಿ ನನಗೆ,
ಹಾ, ಆಯ್ತಾಯ್ತು.
ನಾನು ಕೂಡ ವೀಡಿಯೋ ಮಾಡಿ ಹಾಕ್ತೀನಿ. ಅಂದರೆ ಜೀವಾಮೃತ ಎಲ್ಲ ಗ್ರೋ ಬ್ಯಾಗೆಲ್ಲ ಹಾಕಿದಕ್ಕೂ ಬೇಕಲ್ವ?
ಹಾ, ಹೌದು.
ನೆಲದಲ್ಲಿ ಹಾಕಿದವರು ಅದೇ ಹಾಕೋದು, ಗ್ರೋ ಬ್ಯಾಗಲ್ಲಿ ನೆಟ್ಟವರು ಅದೇ ಹಾಕೋದು. ಆಮೇಲೆ ಕೆಲವರು ಇದಕ್ಕೆ ಗೊಬ್ಬರದ ಬಗ್ಗೆ ಎಲ್ಲ ಇನ್ನೊಂದು ಸಾರಿ, ಅಂದರೆ ಗಿಡ ದೊಡ್ಡದಾಗಬೇಕು. ಇವಾಗ ಏನು ಹಾಕ್ಲಿಕ್ಕಿಲ್ವ ಇದಕ್ಕೆ?
ಇನ್ನು ಒಂದು ವಾರ ಬಿಟ್ಟು ಸ್ವಲ್ಪ ಹಾಕುದು ಜೀವಾಮೃತ ಏನಾದ್ರು.
ಇವಾಗಲೇ ಸ್ಟಾರ್ಟ್ ಮಾಡ್ಬೋದಾ?
ಹಾ, ಅವರು ಹೇಳಿದ್ರು, ಕೆಲಸವರು ಒಬ್ರು ಬಂದಿದ್ರು ನಮ್ಮ ಮನೆಗೆ.
ಹಾಂ, ಕೆಲಸದವರು ಅಂದರೆ ಅವರಿಗೆ ಮಲ್ಲಿಗೆ ಬಗ್ಗೆ ಗೊತ್ತಿತ್ತಾ?
ಹಾ, ಸ್ವಲ್ಪ ಇತ್ತು, ಗೊತ್ತಿತ್ತು.
ಹಾಂ ಹಾಂ,
ಹಾಗೆ ಅವರು ಹೇಳಿದ್ರು ಒಂದು ವಾರ ಬಿಟ್ಟು ಸ್ವಲ್ಪ ಜೀವಾಮೃತ ಮಾಡಿ ಅಂತ.
ಜೀವಾಮೃತ ಮಾಡಿ ಮಾಡಿ ಹಾಕಿ ಅಂತ ಹೇಳಿದ್ರಾ?
ಹಾ, ಹಾಕಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ. ನೋಡಿ ಫ್ರೆಂಡ್ಸ್, ಇವಳೇ ಇಷ್ಟೊತ್ತು ನಮಗೆ ಮಾಹಿತಿ ಕೊಡ್ತಾ ಇದ್ದದ್ದು.
ಬಾಯ್ ಫ್ರೆಂಡ್ಸ್.
ಅಂದರೆ ನನ್ನ ತಂಗಿ, ತಂಗಿ ಅಂದರೆ ಮಾವನ ಮಗಳು. ನೋಡಿ ಇಲ್ಲಿ ಇಷ್ಟು ಮಾಡಿದ್ದಾರೆ. ಇದರ ಬಗ್ಗೆ ನಾನು ನಿಮ್ಗೆ ಇವತ್ತು ತಿಳಿಸಿಕೊಟ್ಟಿದ್ದು. ನಾನಲ್ಲ, ಇವ್ರ ಹತ್ರ ಕೇಳಿ ಎಲ್ಲ ಹೇಳಿದ್ದೆ. ಅಂದರೆ ಯಾರಾದರೂ
ನಮಗೆ ಕೂಡ ಅಷ್ಟು ಗೊತ್ತಿಲ್ಲ.
ನೀವು ಕೂಡ ಸ್ಟಾರ್ಟಿಂಗ್ ಮಾಡಿದ್ದು.
ಹಾ, ಸ್ಟಾರ್ಟಿಂಗ್ ಮಾಡಿದ್ದು ಅದಕ್ಕೆ.
ಓಕೆ, ಪರವಾಗಿಲ್ಲ. ನಿಮ್ಗೆ ಇವರೊಂದು ಉತ್ಸಾಹಕ್ಕೆ ಎಲ್ಲರೊಂದು ಲೈಕ್ ಕೊಡಿ. ಆಮೇಲೆ ಏನಾದರೂ ಇನ್ನೂ ಹೆಚ್ಚಿನ ಬಗ್ಗೆ ಮಾಹಿತಿ ಬೇಕಂದರೆ ಒಂದು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ನನಗೂ ಕೂಡ. ಯಾರಾದರೂ ಹೊಸೊಬ್ಬರು ನನ್ನ ಚಾನಲ್ ನೋಡ್ತಾ ಇದ್ರೆ, ಅಂದರೆ ನಂದು ಇದು ಹೊಸ ಚಾನಲ್, ನನಗೊಂದು ಸಬ್ಸ್ಕ್ರೈಬ್ ಮಾಡಿ. Okay friends, thank you, bye bye ಮಾಡಿ.
Bye friends, bye bye friends.
Okay.